ಸ್ನೇಹಿತರೇ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿಸುರುಳಿಯಲ್ಲಿ ಇಂದಿನ ವಿಷಯ ಶಲ್ಯಪರ್ವ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಕುರುಕ್ಷೇತ್ರದ ಧರ್ಮಯುದ್ಧದಲ್ಲಿ ಧರ್ಮನಂದನನಿಗೆ ಜಯವಾಗುತ್ತಿದೆ. ಪಾಂಡವರ ನಾಶಕ್ಕೆ ಯತ್ನಿಸುತ್ತಿದ್ದ ಕೌರವನಿಗೆ ಪ್ರತಿ ಹಂತದಲ್ಲಿಯೂ ಅಪಜಯವಾಯಿತು ಎಂಬುದನ್ನು ಋಷಿವರೇಣ್ಯರಾದ ವೈಶಂಪಾಯನರಿಂದ ಕೇಳಿ ಜನಮೇಜಯನಿಗೆ ಸಂತಸವಾಯಿತು. ಅವನು ಋಷಿಗಳನ್ನು ಕುತೂಹಲದಿಂದ ಪ್ರಶ್ನಿಸಿದನು. ಮುನಿವರ್ಯ, ಪ್ರತಿ ಬಾರಿಯೂ ಅಪಜಯವನ್ನು ಅನುಭವಿಸಿದ ದುರ್ಯೋಧನನು ಯುದ್ಧವನ್ನು ಮುಂದುವರೆಸಿದನೆ. ಉತ್ಸಾಹ ಪ್ರೋತ್ಸಾಹದ ಕೇಂದ್ರ ಬಿಂದುವಾಗಿದ್ದ ಅಧಿರಥ ಪುತ್ರನು ಹತನಾದ ನಂತರ ಗತಲೋಚನ ಸುತನೇನು ಮಾಡಿದನು? ಮುನಿಗಳು ಮುಗುಳ್ನಕ್ಕರು. ಹೆಣ್ಣು, ಹೊನ್ನು, ಮಣ್ಣು ಈ ಮೂರು ಮನುಷ್ಯನನ್ನು ಪ್ರತಿ ಕ್ಷಣವೂ ಆಕರ್ಷಿಸುತ್ತದೆ. ನೆಲದ ಮೇಲಿನ ಆಸೆ ಒಮ್ಮೆ ಮನದಲ್ಲಿ ಬೇರೂರಿದರೆ ಕಿತ್ತು ಬಿಸಾಡಲಾಗುವುದಿಲ್ಲ. ಕೌರವನಿಗೆ ಉತ್ಸಾಹ ಕುಗ್ಗುವ ಬದಲಾಗಿ ರೋಷ ಉಕ್ಕೇರಿತು. ಕರ್ಣನ ನೆನಪಾದಾಗ ಬಾಲಕನಂತೆ ರೋದಿಸಿದನು. ಪಾಪ, ಕರ್ಣನ ಸ್ಮರಣೆ ಕಮ್ಮಿಯಾಗಲಿಲ್ಲ. ಮನಸ್ಸಿನಲ್ಲಿ ನೆಮ್ಮದಿ ಇರಲಿಲ್ಲ. ಪಾಂಡವರ ರಕ್ತದಿಂದಲೇ ಕರ್ಣನ ಆತ್ಮಕ್ಕೆ ತರ್ಪಣವೀಯುವ ಇಚ್ಛೆ ಬಲವಾಯಿತು. 18ನೇ ದಿವಸ ಮುಂಜಾನೆ ಮಾವನಾದ ಶಲ್ಯ ಮಹಾರಾಜನಿಗೆ ಸೇನಾಧಿಪತ್ಯದ ಅಭಿಷೇಕವಾಯಿತು. ಭಯಂಕರವಾದ ಸಂಗ್ರಾಮ ಪ್ರಾರಂಭವಾಯಿತು. ಅಸಂಖ್ಯಾತ ಸೈನಿಕರು ಕುರುಭೂಮಿಯಲ್ಲಿ ಪಾದಾರ್ಪಣೆ ಮಾಡಿದರು. ಮುಂಜಾನೆ ಮೂಡಿದ ಸೂರ್ಯನು ನಡುನೆತ್ತಿಗೆ ಬರುತ್ತಿದ್ದಂತೆಯೇ ಮಧ್ಯಾಹ್ನ ಕಾಲ ಶಲ್ಯನು ತನ್ನ ಸೋದರ ಅಳಿಯನಾದ ಧರ್ಮರಾಯನಿಂದಲೇ ಕೊಲ್ಲಲ್ಪಟ್ಟನು. ಭಯಗ್ರಸ್ತನಾದ ಸುಯೋಧನನು ಇನ್ನು ತನಗೆ ಬದುಕಲು ಅವಕಾಶವಿಲ್ಲ ಎಂದು ವೈಶಂಪಾಯನ ಸರೋವರವನ್ನು ಪ್ರವೇಶಿಸಿದನು. ಬೇಹುಗಾರರಿಂದ ಕೌರವನು ಅಡಗಿದ ಸ್ಥಳವನ್ನು ಅರಿತು ಪವನಸುತನು ದುರ್ಯೋಧನನನ್ನು ಸರೋವರದಿಂದ ಹೊರಬರುವಂತೆ ಮಾಡಿ ಆತನನ್ನು ವಧಿಸಿ ತನ್ನ ಸೇಡನ್ನು ತೀರಿಸಿದನು. ಕೌರವರ ಪಕ್ಷದಲ್ಲಿದ್ದ ಯಾದವ ಪ್ರಮುಖರಾದ ಕೃತವರ್ಮ, ಕೃಪಾಚಾರ್ಯ, ಅಶ್ವತ್ಥಾಮರು ಕೌರವನ ಪ್ರೀತ್ಯರ್ಥವಾಗಿ ಪಾಂಚಾಲ ಸೋಮಕರನ್ನು ಕೊಂದರು. ಸಾಧು ಸಜ್ಜನನಾಗಿದ್ದ ಸಂಜಯನು 19ನೆಯ ದಿನ ಪ್ರಾತಃ ಕಾಲ ಎದ್ದು ಬರಿದಾದ ಯುದ್ಧ ಭೂಮಿಯನ್ನು ವೀಕ್ಷಿಸಿದನು. ಚತುರಂಗ ಬಲದೊಂದಿಗೆ ಉತ್ಸಾಹದಿಂದ ತುಂಬಿ ತುಳುಕಾಡುತ್ತಿದ್ದ ಸಂಗ್ರಾಮ ಭೂಮಿಯು ಕಾಗೆ ಗೂಬೆಗಳ ಬೀಡಾಯಿತು. ಒಮ್ಮೆ ಕುರುಕ್ಷೇತ್ರಕ್ಕೆ ಕಣ್ಣು ಹಾಯಿಸಿ ಶಿಬಿರದಿಂದ ಮೆಲ್ಲನೆ ಕಾಲ್ತೆಗೆದನು. ನಿಧಾನವಾಗಿ ಹೆಜ್ಜೆ ಇಟ್ಟು ಧೃತರಾಷ್ಟ್ರನ ಅರಮನೆಯನ್ನು ಒಳಹೊಕ್ಕನು. ಅಂಧರಾಜನ ಮುಖವನ್ನು ನೋಡಿದಾಗ ದುಃಖ ತಡೆಯಲಾಗಲಿಲ್ಲ.
ಮಹಾರಾಜ, ನಾನು ಸಂಜಯ ನಮಸ್ಕರಿಸುತ್ತಿದ್ದೇನೆ. ವಿಧಿಯ ಕೈವಾಡ ಮೇಲಾಗಿದೆ. ಪುರುಷ ವ್ಯಾಘ್ರನ ಬಲವು ನಿರರ್ಥಕವಾಯಿತು. ನಿನ್ನ 100 ಜನ ಮಕ್ಕಳು ಕುರುಧಾರುಣಿಯಲ್ಲಿ ವಿಧಿವಶರಾಗಿ ಒರಗಿದರು. ಪಿಂಡ ಪ್ರದಾನಕ್ಕಾದರೂ ಒಬ್ಬನನ್ನು ಇಟ್ಟುಕೊಳ್ಳುವ ಯೋಗದಿಂದಲೂ ನೀನು ವಂಚಿತನಾದೆ ಎಂದನು. ಅಲ್ಲಿದ್ದವರು ದುರ್ಯೋಧನನ ನಿಧನದ ದುಃಖವನ್ನು ತಡೆಯಲಾರದೆ ಶೋಕಿಸಿದರು. ಆಬಾಲವೃದ್ಧರು ದೊರೆಯ ಮರಣದಿಂದ ಉದ್ವಿಗ್ನರಾದರು. ಸಂಗ್ರಾಮದಲ್ಲಿ ಸೇನಾಧಿಪತಿಯಾಗಿದ್ದ ಶಲ್ಯ ಮಹಾರಾಜನು ಹತನಾಗಿದ್ದಾನೆ. ನಿನ್ನ ಭಾವನಾದ ಶಕುನಿ, ಉಲೂಕ, ಸಂಶಪ್ತಕ, ಶಕ, ಕಾಂಬೋಜರು ವಧಿಸಲ್ಪಟ್ಟರು. ಧರಿತ್ರಿಯ 4 ಕಡೆಗಳಿಂದಲೂ ಬಂದ ರಾಜ ಮಹಾರಾಜರು ನಿರ್ನಾಮವಾದರು. ಮ್ಲೇಂಛ ಯವನರು ನೆಲಕಚ್ಚಿದರು. ಭೀಮಸೇನನು ತುಂಬಿದ ಸಭೆಯಲ್ಲಿ ಗೈದ ಪ್ರತಿಜ್ಞೆಯ ಪ್ರಕಾರ ಕೌರವನ ಎಡತೊಡೆಯನ್ನು ಮುರಿದು ಅವನ ಶರೀರವು ಧೂಳಿನಿಂದ ಕಲುಷಿತವಾಗಿ ರಣಭೂಮಿಯಲ್ಲಿ ಬಿದ್ದಿದೆ. ಮಹಾರಾಜ, ಇನ್ನಾರೂ ಉಳಿದಿಲ್ಲ. ಪ್ರಮುಖರಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಮಂದಿ ಮಾತ್ರ ಇದ್ದಾರೆ. ಮಹಾರಾಜ, 5 ಪಾಂಡವ ಸಹೋದರರು ವಾಸುದೇವ, ಸಾತ್ಯಕಿ ಪಾಂಡವ ಪಕ್ಷದಲ್ಲಿ ಉಳಿದಿದ್ದಾರೆ. ನಮ್ಮ ಪಕ್ಷದಲ್ಲಿ ಕೃಪಾಚಾರ್ಯ, ಅಶ್ವತ್ಥಾಮ ಮತ್ತು ಕೃತವರ್ಮರಿದ್ದಾರೆ. ಕುರುಧಾರುಣಿಯನ್ನು ಪ್ರವೇಶಿಸಿದ 18 ಅಕ್ಷೋಹಿಣಿ ಸೈನ್ಯವು ನಿರ್ನಾಮವಾಗಿ ಒಟ್ಟು ಕೇವಲ ದಶರಥಿಗಳು ಜೀವಂತವಾಗಿದ್ದಾರೆ. ಕಾಲನ ಮಹಿಮೆಯನ್ನು ವಿವರಿಸಲಸಾಧ್ಯ. ಕಾಲನು ರಾಜ್ಯದ ನೆವನವನ್ನು ಮುಂದಿಟ್ಟು ಪ್ರಳಯರೂಪಿಯಾಗಿ ಎಲ್ಲರನ್ನೂ ನುಂಗಿದ್ದಾನೆ. ಸಂಜಯನು ಗದ್ಗದ ಸ್ವರದಿಂದ ನುಡಿಯುತ್ತಿರುವಾಗ ಧೃತರಾಷ್ಟ್ರನ ನಾಡಿ ಬಡಿತ ಹೆಚ್ಚಿ ಮಹಾರಾಜನಿಗೆ ಮೂರ್ಛೆ ಹೋಯಿತು. ಸಾತ್ವಿಕನಾದ ವಿದುರನು ಭೂಮಿಯ ಮೇಲೆ ಬಿದ್ದನು. ಮಹಿಳೆಯರ ಕರುಳು ಕರಗಿತು. ಕೆಲವು ಕ್ಷಣಗಳ ನಂತರ ಅರಸನು ನಿಧಾನವಾಗಿ ಮೇಲೆದ್ದು ಕುಳಿತನು. ಅರಮನೆಯು ಸ್ಮಶಾನದಂತಿತ್ತು. ಖಿನ್ನವದನನಾದ ಧೃತರಾಷ್ಟ್ರನು ವಿದುರನ ಮುಖವನ್ನು ನೋಡಿ ಒಮ್ಮೆ ಪುನಃ ರೋದಿಸುವುದಕ್ಕೆ ಪ್ರಾರಂಭಿಸಿದನು. ಹಾವಿನಂತೆ ನಿಟ್ಟುಸಿರು ಬಿಟ್ಟು ಅಲ್ಲಿರುವ ಎಲ್ಲರನ್ನೂ ಹೊರ ಕಳುಹಿಸಿ ಸಂಜಯನನ್ನು ಹತ್ತಿರ ಕರೆದನು. ಸಂಜಯ, 101 ಮಂದಿ ಮಕ್ಕಳಿಗೆ ತಂದೆಯಾದರೂ ಒಬ್ಬನ ಬಾಲ್ಯವನ್ನಾಗಲಿ ಯೌವನವನ್ನಾಗಲಿ ಈ ಕಣ್ಣಿನಿಂದ ನೋಡುವ ಸೌಭಾಗ್ಯವನ್ನು ದೇವರು ನನಗೆ ಕರುಣಿಸಲಿಲ್ಲ. ಅವರ ವಾಕ್ಯಗಳನ್ನು ಆಲಿಸಿ ಅವರ ಸಾಹಸವನ್ನು ಕೇಳಿ ಸಂತೋಷಪಡುತ್ತಿದ್ದೆ. ಇನ್ನು ಆ ಅದೃಷ್ಟವಿಲ್ಲದೆ ಹೋಯಿತು. ನನ್ನ ಕೊರಳನ್ನು ಕೈಯಿಂದ ಬಿಗಿದು ಅಪ್ಪ, ಅಣ್ಣ, ಮಹಾರಾಜ ಎಂದು ಆನಂದ ಬಾಷ್ಪಗಳಿಂದ ಅಪ್ಪಿ ಹಿಡಿಯಲು ಒಬ್ಬ ಪುತ್ರನೂ ಉಳಿದಿಲ್ಲ.
ಜ್ಯೇಷ್ಠನಾದ ಸುಯೋಧನನು ನಂಬಿದ್ದ ದುಶ್ಯಾಸನ, ಶಕುನಿ, ಸೈಂಧವ, ಕರ್ಣಾದಿಗಳು ಕೂಡ ಕೊಲ್ಲಲ್ಪಟ್ಟ ಮೇಲೆ ಇನ್ನೇನು ಉಳಿದಿದೆ? ವೃಕ್ಷವನ್ನು ಕತ್ತರಿಸುವವನು ಪ್ರಥಮತಃ ರೆಂಬೆ ಕೊಂಬೆಗಳನ್ನು ಮುಗಿಸಿ ಕಟ್ಟಕಡೆಗೆ ಬುಡಕ್ಕೆ ಕೊಡಲಿ ಇಡುತ್ತಾನೆ. ಪರಿಣತರಾದ ಪಾಂಡವರು ನಮ್ಮ ಚತುರಂಗ ಬಲವನ್ನು ಅತಿರಥ ಮಹಾರಥರನ್ನು ಮರ್ದಿಸಿದ ಮೇಲೆ ದುರ್ಯೋಧನನನ್ನು ಕೊಂದರಲ್ಲವೇ? ಇದು ನನ್ನ ದೌರ್ಭಾಗ್ಯವಲ್ಲದೆ ಮತ್ತೇನು? ಮಹಾತ್ಮನಾದ ವಿದುರನು ಸುಯೋಧನನನ್ನು ಹುಟ್ಟುವಾಗಲೇ ಅವನಿಂದ ಭವಿಷ್ಯತ್ ಕಾಲದಲ್ಲಿ ವಂಶ ನಾಶವಾಗಲಿದೆ ಎಂದು ಭವಿಷ್ಯ ನುಡಿದಿದ್ದನು. ಅವನ ಕುತ್ತಿಗೆ ಹಿಸುಕಿ ಕೊಲ್ಲಲು ಸೂಚಿಸಿದ್ದರೂ ಪುತ್ರ ವ್ಯಾಮೋಹದಿಂದಾಗಿ ನಾನು ಒಪ್ಪಲಿಲ್ಲ. ಸತ್ಯವಂತನಾದ ಅವನ ಮಾತು ಸತ್ಯವಾಗಿ ಸ್ಥಿರಗೊಂಡಿತು. ಅಂದು ನಾನು ಕಿವುಡನಾದುದರಿಂದ ಇಂದು ಸರ್ವಸ್ವವನ್ನು ಕಳೆದುಕೊಂಡೆ. ಸಂಜಯ, ಯಾಕೆ ಹೀಗಾಯಿತು? ಕರ್ಣನು ಮಡಿದ ಮೇಲೆ ನಡೆದ ಯುದ್ಧದ ವಿವರವೇನು? ಧರ್ಮಜನು ತನ್ನ ಸೋದರ ಮಾವನಾದ ಶಲ್ಯನ ಸಮ್ಮುಖದಲ್ಲಿ ಯುದ್ಧ ಮಾಡಲು ಅಂಜಲಿಲ್ಲವೇ? ದುರ್ಯೋಧನನು ಭೀಮನಿಂದ ಹೇಗೆ ಮಡಿದ ಎಂಬುದು ಅರ್ಥವಾಗುವುದಿಲ್ಲ. ಹೇಳು ಸಂಜಯ, ಹೇಳು. ದ್ರೌಪದಿಯ 5 ಮಕ್ಕಳ ಕೊಲೆ ಯಾರಿಂದಾಯಿತು? ವಿಧಿಯ ವಿಚಿತ್ರ ಲೀಲೆಯನ್ನು ನಿರೂಪಿಸು. ಮಹಾಮಂತ್ರಿಯು ಅಂಧ ನೃಪಾಲಕನ ಮುಖವನ್ನು ನೋಡಿ ನಿಟ್ಟುಸಿರು ಬಿಟ್ಟನು. ಪುತ್ರ ವಾತ್ಸಲ್ಯವು ರಾಜನನ್ನು ಕಗ್ಗತ್ತಲಿಗೆ ದೂಡಿ ಸರ್ವನಾಶವಾದುದಕ್ಕಾಗಿ ಕೊರಗಿದನು. ಮಹಾರಾಜನನ್ನು ಉದ್ದೇಶಿಸಿ ನಡೆದ ಘಟನೆಯನ್ನು ಸಂಜಯನು ಸವಿವರವಾಗಿ ಅರುಹಿದನು. ಕುರುಕುಲದ ಅರಮನೆಯಲ್ಲಿ ಸುಯೋಧನನ ಮನದಾಸೆಯಾಗಿ ಮತ್ತು ಮದದಾನೆಯಾಗಿ ಬೆಳೆದ ಕರ್ಣನು ಸಂಹರಿಸಲ್ಪಟ್ಟ ನಂತರ ಕೌರವನಿಗೆ ದಿಕ್ಕು ತೋಚಲಿಲ್ಲ. ರಾಧೇಯನ ಪರಾಕ್ರಮ ಸವ್ಯಸಾಚಿಯ ಮುಂದೆ ಸಾಗದೆ ಭೀಮಸೇನನು 25,000 ಯೋಧರನ್ನು ಕೆಡಹಿದನು. ಲಕ್ಷೋಪಲಕ್ಷ ಅರಸುಗಳು ನಿರ್ನಾಮವಾದರು. ಶರತ್ಕಾಲದ ಮೇಘ ಸಮೂಹವು ಭರದಿಂದ ಬೀಸುವ ಗಾಳಿಗೆ ಚದುರಿ ಹೋಗುವಂತೆ ಸೈನ್ಯವು ದಿಕ್ಕು ತಪ್ಪಿ ಓಡಿತು. ಶರದ್ವಂತರ ಸುಪುತ್ರನಾದ ಕೃಪಾಚಾರ್ಯನು ಕುರುಪುತ್ರನ ಅಪಜಯವನ್ನು ಸಹಿಸಿಕೊಳ್ಳಲಾರದೆ ಭವಿಷ್ಯದಲ್ಲಿ ಶ್ರೇಯಸ್ಸನ್ನು ತರಬಹುದಾದ ಸಂಧಿಯನ್ನು ಮತ್ತೊಮ್ಮೆ ಆಲೋಚಿಸಲು ಸೂಚನೆ ಇತ್ತನು. ಆದರೆ ನಿನ್ನ ಪುತ್ರನಿಗೆ ಆ ಹಿತನುಡಿಗಳು ಎಲ್ಲಿ ಪಥ್ಯವಾಗಬೇಕು? ಅವನು ಬಾಲ್ಯದಿಂದಲೇ ಯಾರಿಗೂ ತಲೆ ಬಗ್ಗಿಸಿದವನಲ್ಲ.
ಕೃಪಾಚಾರ್ಯರಿಗೆ ತನ್ನ ಮನೋನಿಶ್ಚಯವನ್ನು ನೇರವಾಗಿ ಉತ್ತರಿಸಿದನು. ಆಚಾರ್ಯರೇ, ನಾನು ಸಾಯುವುದಕ್ಕಾಗಿ ಅಳುಕುವುದಿಲ್ಲ, ಅಂಜುವುದಿಲ್ಲ. ಸಂಗ್ರಾಮವೊಂದೇ ಪರಿಹಾರ ಮಾರ್ಗ. ನೀವು ನಿಮ್ಮ ಪ್ರಾಣವನ್ನು ಮುಡಿಪಾಗಿಟ್ಟು ನನಗೋಸ್ಕರ ಅಸಮ ವಿಕ್ರಮಿಗಳಾಗಿ ಕಾದಾಡಿದ್ದೀರಿ. ನನ್ನ ಹಿತಚಿಂತಕರೂ ಪೂಜ್ಯರೂ ಆದ ನಿಮ್ಮ ಅಭಿಪ್ರಾಯವನ್ನು ಒಪ್ಪದ್ದಕ್ಕಾಗಿ ಮುನಿಯಬೇಡಿರಿ. ಪಾಂಡವರಲ್ಲಿ ಸಂಧಿಗೆ ಎನ್ನ ಮನ ಒಡಂಬಡುವುದಿಲ್ಲ. ಖಡ್ಗದ ಮೊನೆಯಲ್ಲಿ ಹಕ್ಕಿನ ಇತ್ಯರ್ಥವಾಗಬೇಕಾದುದಲ್ಲದೆ ಸಂವಾದಗಳಿಂದ ಇತ್ಯರ್ಥವಾಗತಕ್ಕದ್ದಲ್ಲ. ಮರಣದ ಸ್ಥಿತಿಯಲ್ಲಿ ಇದ್ದರೂ ನನಗೆ ಭಯವಿಲ್ಲ. ಕದನ ಕಣವಾದ ಕುರುಧಾರುಣಿಯೊಂದೇ ಸಿಂಹಾಸನದ ಹಕ್ಕನ್ನು ನಿಶ್ಚಯಿಸತಕ್ಕ ಕ್ಷೇತ್ರವಾಗಿದೆ. ಧರಿತ್ರಿಯ ರಾಜ ಮಹಾರಾಜರು ಬೊಕ್ಕಸ ಭಾಗ್ಯವನ್ನು ರಾಜ್ಯವನ್ನು ಮರೆತು ನಮ್ಮ ಸೈನ್ಯ ಸಹಿತ ಇಲ್ಲಿ ಪ್ರಾಣಾರ್ಪಣೆಗೈದಿದ್ದಾರೆ. ವಿಪ್ರಶ್ರೇಷ್ಠರಾದ ನೀವು ಕ್ರೋಧಗೊಳ್ಳದೆ ನನ್ನ ಉನ್ನತಿಗಾಗಿ ಶ್ರಮಿಸಬೇಕಾಗಿ ಬಿನ್ನವಿಸುತ್ತೇನೆ. ಪರಾಜಯವನ್ನು ತಿರಸ್ಕರಿಸಿ ಪರಾಕ್ರಮದಿಂದ ಕಾದುವುದೇ ಮುಂದಿರುವ ಮಾರ್ಗ. ಕೌರವನ ಆ ಅಸ್ಖಲಿತ ನುಡಿಯನ್ನು ವಿಧಿಯಿಲ್ಲದೆ ಎಲ್ಲರೂ ಒಪ್ಪಿದರು. ಹರಿಯುವ ಸರಸ್ವತಿ ನದಿ ಬಳಿಗೆ ತೆರಳಿ ಮಿಂದು ಸ್ನಾನಾದಿಗಳನ್ನು ಸಂಧ್ಯಾವಂದನೆಯನ್ನು ಗೈದು ಪವಿತ್ರೋದಕವನ್ನು ಕುಡಿದು ಶಿಬಿರಗಳಿಗೆ ತೆರಳಿದರು. ಮುಂದಿನ ವಿಷಯ ಶಲ್ಯ ಸೇನಾಧಿಪತ್ಯ. ಅಳಿದುಳಿದ ವೀರರು ಕೂಡಿದ ಮಹಾಸಭೆಯೊಂದು ಜರುಗಿತು. 18ನೇ ದಿನದ ಯುದ್ಧದ ದಂಡಾಧಿಪತ್ಯವನ್ನು ವಹಿಸಿಕೊಂಡಿರುವುದರ ಬಗ್ಗೆ ವಿಚಾರ ಮಥನವಾಯಿತು. ದುರ್ಯೋಧನನು ಗುರುಸುತನಾದ ಅಶ್ವತ್ಥಾಮರೊಂದಿಗೆ ಸೇನಾಧಿಪತ್ಯವನ್ನು ನೀಡುವ ಗಹನ ವಿಷಯದಲ್ಲಿ ಅಭಿಪ್ರಾಯವನ್ನು ಅಪೇಕ್ಷಿಸಿದನು. ಅವನು ತೇಜಸ್ಸಿನಲ್ಲಿ ರವಿಯಂತೆ, ಬುದ್ಧಿಯಲ್ಲಿ ಶುಕ್ರಾಚಾರ್ಯರಂತಿದ್ದನು. ಸರ್ವಾಂಗ ಸುಂದರನಾಗಿದ್ದ ಅಶ್ವತ್ಥಾಮನು ಧನುರ್ವೇದದ ದಶಾಂಗಗಳಾದ ವೃತ್ತ, ಪ್ರಾಪ್ತಿ, ಧೃತಿ, ಪುಷ್ಟಿ, ಸ್ಮೃತಿ, ಕ್ಷೇಷ, ಶತ್ರುಭೇದನ, ಚಿಕಿತ್ಸಾ, ಉದ್ದೀಪನ ಮತ್ತು ಕೃಷ್ಟಿಗಳನ್ನು ಕರಗತ ಮಾಡಿಕೊಂಡಿದ್ದನು. ದೀಕ್ಷಾ, ಶಿಕ್ಷಾ, ಆತ್ಮರಕ್ಷಾ ಮತ್ತು ಸಾಧನಗಳ 4 ಪಾದಗಳಲ್ಲಿ ಪರಿಣಿತನಾಗಿದ್ದನು. ವೇದಗಳ ಪಾಠವನ್ನು ಸಕಲ ವಿದ್ಯಾಪರಿಣತರಾದ ತನ್ನ ತಂದೆಯಲ್ಲಿ ಷಡಂಗ ಸಹಿತವಾಗಿ ಅಧ್ಯಯನ ಮಾಡಿದ್ದನು.
ಅವನು ಖಿನ್ನವದನನಾದ ಕೌರವನನ್ನು ಉದ್ದೇಶಿಸಿ, ರಾಜ, ನಮಗೆ ಆಲೋಚಿಸಲಿಕ್ಕೆ ಅವಕಾಶವೆಲ್ಲಿದೆ? ಮಹಾರಥಿಕನಾದ ಮಾದ್ರಾಧಿಪತಿಯು ಕುಲ, ರೂಪ, ತೇಜಸ್ಸು, ಯಶಸ್ಸು ಮತ್ತು ಸಂಪತ್ ಭರಿತನಾಗಿರುವುದರೊಂದಿಗೆ ಅತುಲ ವಿಕ್ರಮಿಯೂ ಹೌದು. ಯುದ್ಧದಲ್ಲಿ ತುಂಬ ಪರಿಣತನಾದ ಕಾರ್ತಿಕೇಯನಂತೆ ರಾರಾಜಿಸಬಹುದಾದ ಶಲ್ಯ ಮಹಾರಾಜನನ್ನು ಸೇನೆಗೆ ಅಧಿಪತಿಯನ್ನಾಗಿ ಮಾಡು. ಭೀಷ್ಮಾದಿ ಜಗದ್ವಿಖ್ಯಾತರು ಏರಿದ ಈ ಸ್ಥಾನವನ್ನು ಶಲ್ಯ ಮಹಾರಾಜನಿಗೆ ನೀಡು ಎಂದನು. ಕೌರವನು ಶಲ್ಯನಿಗೆ ಕರಮುಗಿದು ಪ್ರಾರ್ಥಿಸಿಕೊಂಡನು. ನನ್ನ ಮೇಲಿನ ವಾತ್ಸಲ್ಯದಿಂದ ಸೋದರಳಿಯರಾದ ಪಾಂಡವರನ್ನು ತ್ಯಜಿಸಿ ನಮ್ಮ ಪಕ್ಷಕ್ಕೆ ಸ್ವಯಂ ಪ್ರೇರಣೆಯಿಂದ ಆಗಮಿಸಿ ಹೊಯ್ದಾಡಿದ್ದೀರಿ. ನನ್ನ ಮೇಲಿನ ದಯಾಭಾವದಿಂದ, ಕೃತಜ್ಞತಾಭಾವದಿಂದ ಪ್ರಾಮಾಣಿಕವಾಗಿ ದುಡಿದು ವೈರಿಕುಲವನ್ನು ಕದಡಿಸಿ ಧೃತಿಗೆಡಿಸಿದ್ದೀರಿ. ಆದರೂ ನಾನು ಮಾತ್ರ ಇಂದು ಅಸಹಾಯಕ ಸ್ಥಿತಿಯಲ್ಲಿದ್ದೇನೆ. ಮಹಾನುಭವಿಗಳಾದ ಅಳಿದುಳಿದ ನಮ್ಮ ವೀರಯೋಧರಿಗೆ, ಯುದ್ಧ ಪ್ರಮುಖರಿಗೆ ಮತ್ತು ನಮಗೆಲ್ಲರಿಗೆ ಸೇನಾ ದಂಡಾಧಿಪತಿಗಳಾಗಿ ಜಯಲಲನೆಯನ್ನು ಎಳೆದು ತರಬೇಕು. ಶಲ್ಯಭೂಪತಿಯು ತಲೆಯಲ್ಲಾಡಿಸಿ, ಕುರುಭೂಪತಿ, ನಿನ್ನ ಪಕ್ಷವನ್ನು ಕೂಡಿಕೊಳ್ಳುವಾಗಲೇ ಪ್ರಾಣ ತರಲು ಸಿದ್ಧನಾಗಿ ಬಂದಿದ್ದೇನೆ. ನಿನ್ನ ಪ್ರೀತ್ಯರ್ಥವಾಗಿ ಕೈಲಾದಷ್ಟು ಕಾದಾಡುತ್ತೇನೆ. ಸೇನಾ ನಾಯಕನಾಗಿ ಉಳಿದಿರುವ ನಮ್ಮವರನ್ನು ಪ್ರೋತ್ಸಾಹಿಸುತ್ತಾ ನನ್ನಿಂದ ಆದಷ್ಟು ಪ್ರಯತ್ನಿಸುತ್ತೇನೆ. ಕೌರವನು ಆನಂದಭರಿತನಾಗಿ ಮಂಗಳ ದ್ರವ್ಯಗಳನ್ನು ತರಿಸಿದನು. ಭದ್ರಾಸನದಲ್ಲಿ ಕುಳ್ಳಿರಿಸಿ ಮೂರ್ಧಾಭಿಷೇಚನವನ್ನು ಮಾಡಿದನು. ವಾದ್ಯಗಳು ಮೊಳಗಿದವು. ಮುಖಕ್ಕೆ ಮಂಗಳಾರತಿಯನ್ನೆತ್ತಿದರು. ಬ್ರಾಹ್ಮಣೋತ್ತಮರು ಶಲ್ಯ ಮಹಾರಾಜನಿಗೆ ಶಿರದ ಮೇಲೆ ಮಂತ್ರಾಕ್ಷತೆಯನ್ನು ಹಾಕುತ್ತಿರಲು ಅಲ್ಲಿ ಇದ್ದ ಭೂಪತಿಗಳು ನೂತನ ಸೇನಾಪತಿಗೆ ಶಿರ ಮಣಿದರು. ಮಾದ್ರಾಧಿಪತಿಯ ಪಾದವು ಮುಕುಟ ಮಣಿಗಳಿಂದ ಮಿಂಚಿತು. ಸುಭಟರು ಕಾಣಿಕೆಯನ್ನು ತಂದಿದ್ದರು. ಅವೆಲ್ಲವನ್ನೂ ಸ್ವೀಕರಿಸಿದ ಶಲ್ಯನು, ಮಹಾರಾಜ, ಭಯಪಡದಿರು. ಇನ್ಯಾವುದೇ ಕೃತಕವಿಲ್ಲದೆ ಹೋರಾಡುತ್ತೇನೆ. ನೀನೊಬ್ಬನೇ ಜಯಸಿರಿಗೆ ಪತಿ ಎಂಬುದನ್ನು ಯಮಸುತನಿಗೆ ಮನದಟ್ಟು ಮಾಡಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದನು. ಶೂರರು ಹರ್ಷೋದ್ಗಾರಗಳನ್ನು ಮಾಡುತ್ತಾ ಕರ್ಣನ ಸೇನಾಧಿಪತ್ಯದಲ್ಲಿ ಆದ ಅಪಜಯವನ್ನು ಮರೆತರು. ಅನುಭವಿ ಯುದ್ಧ ವಿಶಾರದನೊಂದಿಗೆ ಸೇನೆಯ ನಾಯಕತ್ವವನ್ನು ಕೊಟ್ಟೆನೆಂದು ಕೌರವನಿಗೆ ಪರಮ ಸಂತೋಷವಾಯಿತು.
ಶಲ್ಯನು ಸೇನಾಧಿಪತಿಯಾದ ವಾರ್ತೆ ಧರ್ಮನಂದನನಿಗೆ ತಲುಪಿತು. ಪಾಂಡವಾಗ್ರಜನು ತನ್ನವರ ಸಮ್ಮುಖದಲ್ಲಿ ದೇವನಾದ ಶ್ರೀಕೃಷ್ಣನಲ್ಲಿ ಅರಿಕೆ ಮಾಡಿಕೊಂಡನು. ಮುರಹರ, ಕರ್ಣವಧೆಯಿಂದ ಕಂಗೆಟ್ಟ ಸೈನ್ಯದ ಮಾರ್ಗದರ್ಶನಕ್ಕೆ ಹಿರಿಯನೂ ಸಂಗ್ರಾಮ ಪ್ರವೀಣನೂ ಆದ ಮಾದ್ರಾಧಿಪತಿಯನ್ನು ದಂಡನಾಯಕನನ್ನಾಗಿ ಮಾಡಿದ್ದಾರೆ. ನೀನು ಆಜ್ಞೆ ಮಾಡಿದಂತೆ ಯುದ್ಧತಂತ್ರವನ್ನು ಬಳಸುತ್ತೇವೆ. ನಿನ್ನ ಶ್ರೀಮುಖದಿಂದ ಕೊಡಲ್ಪಟ್ಟ ನಿರ್ದೇಶನವನ್ನು ಪಾಲಿಸುತ್ತೇವೆ. ಶ್ರೀಕೃಷ್ಣನು, ಧರ್ಮಜ, ಶಲ್ಯನು ಭೀಷ್ಮ, ದ್ರೋಣ, ಕರ್ಣರ ಸಾಲಿನಲ್ಲಿ ಇರತಕ್ಕ ಅತುಲ ಪರಾಕ್ರಮಿಯಾಗಿ ಅವನಲ್ಲಿ ಅನುಭವ ಮತ್ತು ಪರಾಕ್ರಮ ಎರಡೂ ಮನೆ ಮಾಡಿವೆ. ಶಕ್ತಿ ಸಾಮರ್ಥ್ಯದಲ್ಲಿ ಪರೀಕ್ಷಿಸಿದರೆ ಭೀಮಾರ್ಜುನರಾಗಲಿ ನಕುಲ ಸಹದೇವರಾಗಲಿ ಹೋರಾಡಲು ಶಕ್ತರಲ್ಲ. ಶಾರ್ದೂಲ ಸಮನಾದ ನಿನ್ನೊಬ್ಬನ ಬಿಟ್ಟರೆ ಅಜೇಯನಾದ ಅವನನ್ನು ಕಾಳಗದಲ್ಲಿ ಯಾರಿಂದಲೂ ಸೋಲಿಸಲಾಗದು. ಆತನ ಸಂಹಾರವಾದರೆ ಕೌರವರ ಸಂಪೂರ್ಣ ನಿರ್ನಾಮವಾದಂತೆಯೇ ಸರಿ. ಸೋದರ ಮಾವನು ಎನ್ನುವ ಮಮಕಾರವನ್ನು ತೋರಬೇಡ. ಸಮರದಲ್ಲಿ ಶತ್ರು ಮಿತ್ರರ ಗಣನೆ ಇಲ್ಲ. ಕ್ಷಾತ್ರ ಧರ್ಮಕ್ಕೆ ಪುರಸ್ಕಾರ ಕೊಟ್ಟು ಮದ್ರಾಧಿಪತಿಯನ್ನು ಕೊಂದು ಬಿಡು. ದ್ರೋಣ, ಭೀಷ್ಮ, ಮಹಾರಥರೆಂಬ ನದಿಗಳನ್ನು ದಾಟಿದ ನಿನಗೆ ಗೋಷ್ಪಾದದ ನೀರಿನಂತೆ ಇರುವ ಶಲ್ಯನನ್ನು ದೆಸೆಗೆಡಿಸುವುದು ಏನು ಮಹಾ ಎಂದನು. ಪಾಂಡುಕುಮಾರನು, ಸ್ವಾಮಿ, ನನ್ನ ಭುಜಬಲದಲ್ಲಿ ವಿಶ್ವಾಸವಿದೆ. ಅದಕ್ಕಿಂತಲೂ ಮೇಲಾಗಿ ನಿನ್ನ ನುಡಿಯಲ್ಲಿ ಭರವಸೆ ಇದೆ. ಜಯಾಪಜಯದ ಭಾರ ನಿನಗೆ ಬಿಟ್ಟು ಕೈಲಾದಷ್ಟು ಸೆಣಸುತ್ತೇನೆ. ಭೀಮಾರ್ಜುನ, ನಕುಲ ಸಹದೇವಾದಿಗಳು 17 ದಿವಸ ಎಡಬಿಡದೆ ಸಂಗರವನ್ನು ಕೊಟ್ಟು ದಣಿದಿದ್ದಾರೆ. ನಿನ್ನ ದಿವ್ಯವಾಣಿಯಂತೆ ಕಲಹವನ್ನು ಗೈಯುತ್ತೇನೆ. ನಳ, ನಹುಷ, ಭರತ ವಂಶೋತ್ಪನ್ನನಾದ ನನ್ನಲ್ಲಿಯೂ ವೀರರಕ್ತವು ಸಂಚರಿಸುತ್ತಿರುವುದನ್ನು ದೃಢೀಕರಿಸುತ್ತೇನೆ. ಆಗ ಧರ್ಮರಾಯನಿಗೆ ಸುಮಂಗಲೆಯರು ಮಂಗಳಾರತಿಯನ್ನೆತ್ತಿದರು. ಪಾಂಡವ ಸೈನಿಕರು ವೀರ ಯುಧಿಷ್ಠಿರನ ನಾಯಕತ್ವದಲ್ಲಿ ಜಯವನ್ನು ಗಳಿಸಿಯೇ ಗಳಿಸುವ ಭರವಸೆಯನ್ನು ಒಕ್ಕೊರಲಿನಿಂದ ಘೋಷಣೆಯನ್ನು ಗೈದರು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.